Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ, ಏನು 25/1/2026 SDA non HK exam ಆಗಿತ್ತಲ್ಲ, ಅದರದ್ದು ಪ್ರೊವಿಷನಲ್ ಲಿಸ್ಟ್ನ ಬಿಟ್ಟಿದ್ದಾರೆ ನೋಡಿ, ಓಕೆನಾ? ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಬಟ್ ನೋಡಿ, ಪ್ರಕಟಣೆ ಅಂತೇಳಿ ಹೊರಡಿಸಿ ಇಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಕೊಟ್ಟಿದ್ದಾರೆ, ಓಕೆನಾ? ಅಲ್ಲಿ ನೀವು ಲಿಂಕಲ್ಲಿ ನೋಡಿರ್ಬೋದು, HK ಅಂತಲೇ ಮೆನ್ಷನ್ ಮಾಡಿದ್ದಾರೆ. ಯಾಕಂತ ಗೊತ್ತಿಲ್ಲ, ಇದೇನು ಮಿಸ್ಟೇಕ್ ಆಗಿದೆ ಅಥವಾ ಏನಾಗಿದೆ ಅಂತ ಗೊತ್ತಿಲ್ಲ. ಯಾಕಂದರೆ 25/1/2026ರಂದು ನಾನ್ HK exam ಆಗಿರೋದು, SDA ನಾನ್ HKದು, ಓಕೆನಾ? ನೋಡಿ, ಇನ್ನು HK exam 22/2/2026, ಈ ತಿಂಗಳು 22ನೇ ತಾರೀಕಿರೋದು. ಬಟ್ ಇವರು ಕಲ್ಯಾಣ ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಇದು ಕಲ್ಯಾಣ ಕರ್ನಾಟಕ ಅಲ್ಲ, ನಾನ್ ಕಲ್ಯಾಣ ಕರ್ನಾಟಕದ್ದು 25/1/2026. ಏನು SDA exam ಆಗಿತ್ತಲ್ಲ, ಅದರ ಜೊತೆಗೆ ಸಮಾನ ಹುದ್ದೆಗಳು ಏನು SDA level ಹುದ್ದೆಗಳು ಇದ್ದವಲ್ಲ, ಅದರದ್ದು ಎಲ್ಲದು ಪ್ರೊವಿಷನಲ್ ಲಿಸ್ಟ್ನ ಸ್ಕೋರ್ ಬಿಟ್ಟಿದ್ದಾರೆ ನೋಡಿ. ಪ್ರತಿಯೊಬ್ಬರದು ಸ್ಕೋರ್ ನೋಡ್ಕೊಳ್ಳಿ, ಓಕೆನಾ? ನೋಡಿ, ಪ್ರೊವಿಷನಲ್ ಲಿಸ್ಟ್ ಸ್ಕೋರಲ್ಲಿ ಪ್ರತಿಯೊಬ್ಬರದು ಮಾರ್ಕ್ಸ್ನ ಬಿಟ್ಟಿದ್ದಾರೆ, ಓಕೆನಾ? ನೋಡ್ಕೋಬೋದು ನೀವು ಎಷ್ಟು ಎಲಿಜಿಬಲ್ ಮಾರ್ಕ್ಸ್ ಏನಿಲ್ಲ, ಪ್ರತಿಯೊಬ್ಬರದು ಎಷ್ಟು ಮಾರ್ಕ್ಸ್ ಆಗಿದೆಯಲ್ಲ ಪ್ರತಿಯೊಬ್ಬರದು ಬಿಟ್ಟಿದ್ದಾರೆ. ಮತ್ತು ಡಿಪಾರ್ಟ್ಮೆಂಟ್ ವೈಸು ಸಪ್ರೇಟಾಗಿ ಲಿಸ್ಟ್ನ ಬಿಟ್ಟಿದ್ದಾರೆ, ಓಕೆನಾ? ಲಿಂಕ್ ಇನ್ನೂ ಓಪನ್ ಆಗ್ತಿಲ್ಲ ವೆಬ್ಸೈಟಲ್ಲಿ, ಲಿಂಕ್ ಇನ್ನೂ ಓಪನ್ ಆಗ್ತಿಲ್ಲ ವೆಬ್ಸೈಟಲ್ಲಿ. ಬಟ್ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನನ್ನ ಕಡೆ ಇದೆ. ಆ ಲಿಂಕ್ ಥ್ರೂ ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡಿದಿರ ಮತ್ತು ಯಾವ ಡಿಪಾರ್ಟ್ಮೆಂಟ್ಗೆ ಅಪ್ಲೈ ಮಾಡಿದಿರ ಅಂತೇಳಿ ನೋಡ್ಕೊಳ್ಳಿ. ಮತ್ತು ಇನ್ ಕೇಸ್ ಸಿಗಲಿಲ್ಲ ಅಂದರೆ ನಾನು ಟೆಲಿಗ್ರಾಮ್ ಲಿಂಕ್ನ ಹಾಕಿದ್ದೀನಿ. ಆ ಟೆಲಿಗ್ರಾಮ್ ಲಿಂಕಲ್ಲಿ ನೀವು ಹೋಗಿ ಟೆಲಿಗ್ರಾಮಲ್ಲಿ ನೋಡ್ಕೋಬೋದು. ಅಲ್ಲಿ ಪ್ರತಿಯೊಂದು PDFನ ಹಾಕಿದ್ದೀನಿ, ಡಿಪಾರ್ಟ್ಮೆಂಟ್ ವೈಸು ಪ್ರತಿಯೊಂದು ಹಾಕಿದ್ದೀನಿ ನೋಡಿ. ಇದು non HK SDA level exams, ಓಕೆನಾ? 25/1/2026ರ ಏನು ನಡೆದಿತ್ತಲ್ಲ ಆ ಎಕ್ಸಾಮು. ಇವರು ಕಲ್ಯಾಣ ಕರ್ನಾಟಕ ಅಂತೇಳಿ ಪ್ರಕಟಣೆ ಹೊರಡಿಸಿದ್ದಾರೆ, ಬಟ್ ಇದು ಅಲ್ಲ. ನೋಡಿ, ಇವಾಗ ಪ್ರೊವಿಷನಲ್ ಲಿಸ್ಟ್ ಸ್ಕೋರ್ ನೋಡಿ. ನೆಕ್ಸ್ಟ್ ವಿಡಿಯೋಸಲ್ಲಿ ಕಟ್ ಆಫ್ ಎಷ್ಟು ಆಗ್ಬೋದು, ಎಷ್ಟು ಸೇಫ್ ಸ್ಕೋರ್ ಆಗ್ಬೋದು ಅಂತ ನೋಡೋಣ, ಓಕೆನಾ? ಯಾಕಂದರೆ ಸ್ಕೋರ್ ಬಂದಾಯಿತು. ಸೊ ಎಷ್ಟು ಸ್ಕೋರ್ ಆಗಿದ್ದರೆ ನಿಮ್ಮದು ಸೇಫ್ ಆಗ್ಬೋದು, ನಂಬರ್ ಆಫ್ ಹುದ್ದೆಗಳು ಎಷ್ಟಿದ್ದು ಮತ್ತು ಯಾವ ಥರ ಸ್ಕೋರ್ ಮಾಡಿದ್ದಾರೆ ಅಂತೇಳಿ ನೋಡೋಣ. ಅದರ ಮೇಲೆ ಕಟ್ ಆಫ್ ವಿಡಿಯೋ ಮಾಡೋಣ. ಯಾಕಂದರೆ ನೋಡಿ ಈ ಪೇಪರಲ್ಲಿ 150+ ಎಲ್ಲ ಮಾಡಿದ್ದಾರೆ, ಓಕೆನಾ? 140+ ತುಂಬ ಜನ ಮಾಡಿದ್ದಾರೆ. ಯಾಕಂದರೆ ಪೇಪರ್ ಲೆವೆಲು ಈಸಿ ಆಗಿತ್ತು, ಓಕೆನಾ? ಯಾಕಂದರೆ ಪೇಪರ್ ಲೆವೆಲು ಈಸಿಯಿಂದ ಮಾಡ್ರೇಟ್ ಲೆವೆಲಿಗಿತ್ತು, ಅಷ್ಟೇನು ಟಫ್ ಆಗಿರಲಿಲ್ಲ. ಸೊ ಸ್ಕೋರೆಲ್ಲ 150+ ಮಾಡಿದ್ದಾರೆ. ಇವಾಗ ಏನು 22ಕ್ಕೆ HK exams ಬರಿತಿದ್ದೀರಲ್ಲ, ಸೊ ನೀವು ಇದೇ ಥರ ಪೇಪರ್ನ ಎಕ್ಸ್ಪೆಕ್ಟ್ ಮಾಡಿ ಸ್ಕೋರ್ನ ಮಾಡಬೇಕು, ಓಕೆನಾ? ಇದೇ ಥರ ಪೇಪರ್ ಲೆವೆಲ್ ಬರ್ಬೋದು, ಯಾಕಂದರೆ ಇದು SDA exam ಇದೆ 22ಕ್ಕೆ. ಸೊ ಈ ಥರ ಪೇಪರ್ ಬರುತ್ತಂತೇಳಿ ನೀವು ಸ್ಕೋರ್ನ 140 150ಗೆ ಮಾಡಬೇಕಾಗುತ್ತೆ. ಯಾಕಂದರೆ ನಂಬರ್ ಆಫ್ ಪೋಸ್ಟ್ ಕಡಿಮೆ ಇರೋದ್ರಿಂದ ಸ್ಕೋರ್ ಎಲ್ಲ ಜಾಸ್ತಿ ಮಾಡ್ತಾರೆ, ಕಟ್ ಆಫ್ ಜಾಸ್ತಿ ಹೋಗಿ ನಿಲ್ಲುತ್ತೆ, ಓಕೆನಾ? ಪೇಪರ್ ಲೆವೆಲು ಏನು ನಾನ್ HK ಎಕ್ಸಾಮಿಗಿತ್ತಲ್ಲ ಅದೇ ಲೆವೆಲ್ಗೆ ಇರುತ್ತೆ, ಓಕೆನಾ? HKದು. ಸೊ ನಂಬರ್ ಆಫ್ ಪೋಸ್ಟು HKದಲ್ಲಿ ಇನ್ನೂ ಕಡಿಮೆ ಇದೆ.
ಸೊ ಅದರ ಸಲುವಾಗಿ ಹೇಳ್ತಿರೋದು, SDA exam easy ಇರುತ್ತೆ, ಸ್ಕೋರ್ ಎಲ್ಲ ಜಾಸ್ತಿ ಮಾಡಬೇಕಾಗುತ್ತೆ. 120 ಎಲ್ಲ ಮಾಡಿದ್ರೆ ಆಗಲ್ಲ ನೋಡಿ, 120 130ಗೂ ಆಗಲ್ಲ, 140 ಅಬೌವ್ ಅಥವಾ 150ವರೆಗೂ ಸ್ಕೋರ್ ಮಾಡಬೇಕಾಗುತ್ತೆ. ನೀವು ನೋಡಿ, ಈ ಪೇಪರಲ್ಲಿ 150+ ಎಲ್ಲ ಮಾಡಿದ್ದಾರೆ ಸ್ಕೋರ್. ನೋಡಿ, ನೆಕ್ಸ್ಟ್ ವಿಡಿಯೋಸಲ್ಲಿ ಎಲ್ಲ ಸ್ಕೋರ್ ನೋಡಿ ಮತ್ತು ನಂಬರ್ ಆಫ್ ಹುದ್ದೆಗಳು ಎಷ್ಟಿದ್ದು ಅಂತ ನೋಡಿ ಕಟಪ್ ಮಾಡ್ತೀನಿ, ಓಕೆನಾ? Thank you friends.